ಒಂದೊಳ್ಳೆ ಮನೆ, ಒಂದು ಕಾರು ಬೇಕೆನ್ನೋದು ಲಕ್ಷಾಂತರ ಕುಟುಂಬಗಳ ಕನಸು. ಈ ಕನಸಿನ ಬೆನ್ನು ಹತ್ತಿ ಕಷ್ಟಪಡೋರು ನಮ್ಮ ನಡುವೆ ಸಾಕಷ್ಟಿದ್ದಾರೆ. ಲೋನ್ ಮಾಡಿ EMI date ಬರುವಾಗ ಕಣ್ಣೀರು ಹಾಕುವವರು ಇದ್ದಾರೆ. ಆದರೆ ಬರೀ 24,000 ರೂಪಾಯಿ ಅಥವಾ ಅದಕ್ಕಿಂತ ಕಡಿಮೆ ಹಣದಲ್ಲಿ ಸುಸಜ್ಜಿತ ಆಧುನಿಕ ಶೈಲಿಯ ಮನೆಗಳು, Hyundai Creta, Tata Punch, Hyundai Venue ಸೇರಿ 17 ಕಾರುಗಳು, ಬರೋಬ್ಬರಿ 50 ದ್ವಿಚಕ್ರ ವಾಹನಗಳು, ಸಿಂಗಾಪುರ್ ಟೂರ್, 1 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಮತ್ತು ನಗದು ಗೆಲ್ಲುವ ಅದ್ಭುತ ಅವಕಾಶವೊಂದನ್ನು ನಾನಿವತ್ತು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ತಿಂಗಳಿಗೆ ಬರೀ 1,000 ರೂಪಾಯಿ ಕಟ್ಟಿದ್ರೆ ಸಾಕು, ಕಾರು, ಮನೆ, ಬೈಕ್, ಚಿನ್ನದ ಆಭರಣಗಳನ್ನು ಗೆಲ್ಲುವಂತಹ ವಿಶೇಷ ಆಫರ್ ಇದು. ವಿಷನ್ ಇಂಡಿಯಾದ ಮೊದಲ ಸೀಸನ್ನ ಗ್ರ್ಯಾಂಡ್ ಸಕ್ಸಸ್ ನಂತರ ಮತ್ತಷ್ಟು ಅದ್ಭುತಗಳ ಜೊತೆಗೆ vision india ಸೀಸನ್ 2 ಜೊತೆಗೆ ನಿಮ್ಮ ಮುಂದೆ ಬರ್ತಿದ್ದಾರೆ ಆಯೋಜಕರು. ಇದನ್ನ ನಂಬೋದು ಹೇಗೆ? ಹೌದು, ಈ ಪ್ರಶ್ನೆ ಯಾರಿಗಾದ್ರೂ ಬರೋದು ಸಾಮಾನ್ಯ. ಬರೀ 24,000 ರೂಪಾಯಿಗೆ 3 BHK, 2 BHK ಮನೆ ಕೊಡ್ತಾರೆ ಅಂದ್ರೆ ನಂಬುವವರು ಕಡಿಮೆಯೇ. ಆದ್ರೆ ಸೀಸನ್ 1ರಲ್ಲಿ ಕೆಲವು ಸಾವಿರ ರೂಪಾಯಿಗಳಿಗೆ ಮನೆ, ಕಾರು, ದ್ವಿಚಕ್ರ ವಾಹನಗಳನ್ನು ಗೆದ್ದಂತಹ ಜನರು ವಿಷನ್ ಇಂಡಿಯಾದ ವಿಶ್ವಾಸಾರ್ಹತೆಗೆ ಸಾಕ್ಷಿಯಾಗಿದ್ದಾರೆ. ಸಂಶಯದ ಜೊತೆಗೆ ಸ್ಕೀಮ್ ಸೇರಿದ ಅನೇಕರು ಭರ್ಜರಿ ಬಹುಮಾನಗಳನ್ನ ಗೆದ್ದು ಬೀಗಿದ್ದಾರೆ. ಈ ಸ್ಕೀಮ್ ಹೇಗೆ ವರ್ಕ್ ಆಗುತ್ತೆ? ಈ ಸ್ಕೀಮ್ನಲ್ಲಿ ಪ್ರತಿ ತಿಂಗಳು ಸಿಗುವ ಭರ್ಜರಿ ಬಹುಮಾನಗಳನ್ನ ಒಂದೊಂದಾಗಿ ಹೇಳ್ತೀನಿ. ಆದ್ರೆ ಅದಕ್ಕಿಂತಲೂ ಮೊದಲು ಕೆಲವು ಬೇಸಿಕ್ ಆದ ರೂಲ್ಸ್ಗಳಿವೆ. ಈ ಯೋಜನೆಗೆ ಜಾಯಿನ್ ಆಗಲು ನೀವು 1,000 ರೂಪಾಯಿಗಳನ್ನ ಪಾವತಿಸಬೇಕು. ಪ್ರತಿ ತಿಂಗಳು ಒಂದೇ ಕಂತು ಇರುತ್ತೆ. ಹೀಗಾಗಿ 24 ಕಂತುಗಳು ಅಥವಾ 24 ತಿಂಗಳಲ್ಲಿ, ಅಂದರೆ 2 ವರ್ಷಗಳಲ್ಲಿ ನೀವು 24,000 ರೂಪಾಯಿ ಪಾವತಿಸಬೇಕಾಗುತ್ತೆ. ಈ ನಡುವೆ ನೀವೇನಾದರೂ ಯಾವುದಾದ್ರೂ ತಿಂಗಳಲ್ಲಿ ಬಂಪರ್ ಬಹುಮಾನ ಗೆದ್ರೆ ಮತ್ತೆ ಹಣ ಪಾವತಿಸಬೇಕಿಲ್ಲ. ಇನ್ನು ಪ್ರತಿ ತಿಂಗಳ 15ನೇ ತಾರೀಕಿನಂದು ಡ್ರಾ ನಡೆಯುತ್ತೆ. Vision india ಸೀಸನ್ 2ರ ಮೊದಲ ತಿಂಗಳ ಭರ್ಜರಿ ಬಹುಮಾನವಾಗಿ ನೀವು Hyundai Creta car, Tata Punch car, Maruti Suzuki Swift ಕಾರನ್ನ ಗೆಲ್ಲಬಹುದು. ಇದರ ಜೊತೆಗೆ 10 ಜನರಿಗೆ 10 ಬೈಕ್ಗಳನ್ನು ಗೆಲ್ಲುವ ಅವಕಾಶ ಇದೆ. ಇನ್ನು 24 ತಿಂಗಳಲ್ಲೂ ಕೂಡ ಅದೃಷ್ಟವಂತರು 50 ಚಿನ್ನದ ಉಂಗುರಗಳನ್ನು ಗೆಲ್ಲುವ ಅವಕಾಶವೂ ಇದೆ. ಇನ್ನು ಎರಡನೇ ತಿಂಗಳು, ಆಗ ಬಹುಮಾನವಾಗಿ ಒಬ್ಬರಿಗೆ 2 BHK ಮನೆ, ಮೂವರಿಗೆ 3 ಬೈಕ್ಗಳು, ಮೂವರಿಗೆ 3 ಸ್ಕೂಟರ್ಗಳು ಮತ್ತು ಇನ್ನೂ ಮೂವರು 50,000 ರೂಪಾಯಿ ನಗದು ಗೆಲ್ಲುವ ಅವಕಾಶ ಇದೆ. ಮೂರನೇ ತಿಂಗಳ ಡ್ರಾದಲ್ಲಿ ನಿಮಗೆ ಮತ್ತಷ್ಟು ಸರ್ಪ್ರೈಸ್ ಇದೆ. ಈ ಬಾರಿ ಒಬ್ಬ ಅದೃಷ್ಟವಂತರು ಹ್ಯುಂಡೈ ವೆನ್ಯೂ ಕಾರನ್ನ ಗೆಲ್ಲಬಹುದು. ಜೊತೆಗೆ ಮತ್ತೊಬ್ಬ ಅದೃಷ್ಟವಂತ ಗ್ರ್ಯಾಂಡ್ i10 ಕಾರನ್ನ ಗೆಲ್ಲಬಹುದು. ಇನ್ನು ವಿಶೇಷವಾಗಿ 10 ಜನರಿಗೆ ಹೊಚ್ಚ ಹೊಸ ಐಫೋನ್ 15 ಗೆಲ್ಲುವ ಅವಕಾಶ ಕೂಡ ಇದೆ. ಕೆಲವರಿಗೆ ಕಾರು ಬೇಕಾಗಿರುತ್ತೆ, ಕೆಲವರಿಗೆ ಚಿನ್ನ, ಇನ್ನೂ ಕೆಲವರಿಗೆ ಹಣ ಬೇಕಾಗುತ್ತೆ. ಅಂಥವರಿಗಾಗಿಯೇ ನಾಲ್ಕನೇ ತಿಂಗಳಲ್ಲೊಂದು ವಿಶೇಷ ಆಫರ್ ಇದೆ. ನಾಲ್ಕನೇ ತಿಂಗಳಲ್ಲಿ ಬಹುಮಾನವಾಗಿ ನೀವು Hyundai Exter car, Suzuki Alto ಕಾರನ್ನ ಗೆಲ್ಲಬಹುದು. ಇದರ ಜೊತೆಗೆ 4 ಜನರು ತಲಾ 1 ಲಕ್ಷ ರೂಪಾಯಿಯನ್ನು ಗೆಲ್ಲಬಹುದು. ಇನ್ನು ಐದನೇ ತಿಂಗಳಲ್ಲಿ ಮಹೀಂದ್ರಾ ಥಾರ್ ಸರ್ಪ್ರೈಸ್ ಕೂಡ ಇದೆ. ಈ ತಿಂಗಳಲ್ಲಿ ಒಬ್ಬ ಅದೃಷ್ಟವಂತ ಮಹೇಂದ್ರ ಥಾರ್ ಕಾರನ್ನ ಮತ್ತು 10 ಜನರು 10 ಬೈಕ್ಗಳನ್ನ ಗೆಲ್ಲಬಹುದಾಗಿದೆ. ಆರನೇ ತಿಂಗಳಲ್ಲಿ ನೆಕ್ಸಾ ಫ್ರಾಂಕ್ಸ್ ಕಾರು, 10 ಜನರು 10 ಬೈಕ್ಗಳನ್ನ ಗೆಲ್ಲಬಹುದಾಗಿದೆ. ಏಳನೇ ತಿಂಗಳಲ್ಲಿ 7 ಜನರಿಗೆ 1 ಲಕ್ಷ ರೂಪಾಯಿ ಗೆಲ್ಲುವ ಅವಕಾಶದ ಜೊತೆ ಜೊತೆಗೆ 10 ಜನರಿಗೆ 10 ಬೈಕ್ಗಳನ್ನ ಗೆಲ್ಲುವ ಅವಕಾಶ ಇದೆ.
8ನೇ ತಿಂಗಳಲ್ಲಿ ಒಬ್ಬರಿಗೆ ಸಿಗುತ್ತೆ 3 BHK ಮನೆ. ಮನೆಯೆಲ್ಲ ಬಾಡಿಗೆ ಮನೆ ಅನ್ನೋ ತಲೆಬಿಸಿಯ ಜೊತೆಗೆ ಬದುಕುವ ಯಾರಿಗೇ ಆಗಲಿ ಕೆಲವೇ ಕೆಲವು ಸಾವಿರ ರೂಪಾಯಿಗಳಿಗೆ 3 BHK ಮನೆ ಗೆಲ್ಲುವ ಬಂಪರ್ ಆಫರ್ ಇದು. ಇದೇ ತಿಂಗಳಲ್ಲಿ 15 ಜನರಿಗೆ 10 ಗ್ರಾಂಗಳ ಚಿನ್ನದ ನೆಕ್ಲೆಸ್ ಸಿಗುತ್ತೆ. ಇನ್ನು ಬೈಕ್ ಪ್ರಿಯರಿಗಾಗಿಯೇ ಇದೆ 9ನೇ ತಿಂಗಳ ಡ್ರಾ. ಈ ಡ್ರಾದಲ್ಲಿ 4 ಜನರು 4 KTM ಬೈಕ್ಗಳನ್ನ ಗೆಲ್ಲಬಹುದಾಗಿದೆ. ಜೊತೆಗೆ 15 ಜನರಿಗೆ 10 ಗ್ರಾಂಗಳ ಚಿನ್ನದ ನೆಕ್ಲೆಸ್ ಗೆಲ್ಲುವ ಅವಕಾಶವೂ ಇದೆ. 10ನೇ ತಿಂಗಳಲ್ಲಿ 7 ಜನರು 70,000 ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಗೆಲ್ತಾರೆ. ಜೊತೆಗೆ 10 ಜನರು 10 ಬೈಕ್ಗಳನ್ನು ಗೆಲ್ಲಬಹುದಾಗಿದೆ. ಮನೆ, ಕಾರು, ಬೈಕ್ ಇಷ್ಟೇನಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. 11ನೇ ತಿಂಗಳಲ್ಲಿ 4 ದಂಪತಿಗೆ ಸಿಂಗಾಪುರ್ ಪ್ರವಾಸದ ಅವಕಾಶವೂ ಇದೆ. ಇದರ ಜೊತೆಗೆ ಒಬ್ಬರಿಗೆ ಸುಜುಕಿ ಸ್ವಿಫ್ಟ್ ಕಾರು ಮತ್ತು 10 ಜನರಿಗೆ ಐಫೋನ್ ಗೆಲ್ಲುವ ಅವಕಾಶವೂ ಇದೆ. 12ನೇ ತಿಂಗಳಲ್ಲಿ ಮತ್ತೆ ಮನೆ ಗೆಲ್ಲುವ ಆಫರ್. 12ನೇ ಡ್ರಾದಲ್ಲಿ ಒಬ್ಬರಿಗೆ 2 BHK ಮನೆ ಗೆಲ್ಲುವ ಅವಕಾಶ ಇದ್ದರೆ ಮತ್ತೊಬ್ಬ ಅದೃಷ್ಟವಂತ ಆಲ್ಟೋ K10 ಕಾರನ್ನ ಗೆಲ್ತಾರೆ. 13ನೇ ತಿಂಗಳಲ್ಲಿ ಬಂಪರ್ ಬಹುಮಾನವಾಗಿ ಸಿಗೋದು ಒಂದು ಟೊಯೋಟಾ ಗ್ಲಾನ್ಸಾ ಕಾರು ಮತ್ತು 2 ಬುಲೆಟ್ ಬೈಕ್ಗಳು. 14ನೇ ತಿಂಗಳಲ್ಲಿ ಒಬ್ಬರು 2 BHK ಮನೆ ಮತ್ತು 10 ಜನರು 10 ಐಫೋನ್ಗಳನ್ನು ಗೆಲ್ಲುವ ಅವಕಾಶ ಇದೆ. 15ನೇ ತಿಂಗಳಲ್ಲಿ ಒಬ್ಬರಿಗೆ ಟಾಟಾ ಪಂಚ್ ಕಾರು ಸಿಕ್ಕರೆ 5 ಜನರಿಗೆ ತಲಾ 1 ಲಕ್ಷ ರೂಪಾಯಿ ಸಿಗಲಿದೆ. 16ನೇ ತಿಂಗಳಲ್ಲಿ ಒಬ್ಬರಿಗೆ ಟಾಟಾ ಪಂಚ್ ಕಾರು, 10 ಜನರಿಗೆ ಐಫೋನ್ ಸಿಗಲಿದೆ. 17ನೇ ತಿಂಗಳಲ್ಲಿ 2 BHKಯ ಒಂದು ಮನೆ ಮತ್ತು 5 ಜನರಿಗೆ 5 ಬೈಕ್ಗಳು ಸಿಗಲಿದೆ. 18ನೇ ತಿಂಗಳಲ್ಲಿ 10 ಜನರಿಗೆ 1 ಲಕ್ಷ ರೂಪಾಯಿ ಬೆಲೆ ಬಾಳುವ ಚಿನ್ನ, ಇನ್ನೂ 10 ಜನರಿಗೆ 10 ಸ್ಕೂಟರ್ಗಳನ್ನು ಗೆಲ್ಲಬಹುದಾಗಿದೆ. 19ನೇ ತಿಂಗಳಲ್ಲಿ ಒಬ್ಬರಿಗೆ 2 BHK ಮನೆ, 10 ಜನರಿಗೆ 10 ಐಫೋನ್ಗಳು ಸಿಗಲಿದೆ. 20ನೇ ತಿಂಗಳಲ್ಲಿ ಇಬ್ಬರಿಗೆ 2 ಬುಲೆಟ್ ಬೈಕ್ಗಳು, ಇಬ್ಬರಿಗೆ 2 ಲಕ್ಷ ರೂಪಾಯಿ ಕ್ಯಾಶ್, ಇಬ್ಬರಿಗೆ 2 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ, 10 ಜನರಿಗೆ ಐಫೋನ್ ಸಿಗಲಿದೆ. 21ನೇ ತಿಂಗಳಲ್ಲಿ ಒಬ್ಬರಿಗೆ 2 BHKಯ ಮನೆ, ಒಬ್ಬರಿಗೆ ಸುಜುಕಿ ಸ್ವಿಫ್ಟ್ ಕಾರು. 22ನೇ ತಿಂಗಳಲ್ಲಿ ಒಬ್ಬರಿಗೆ 2 BHK ಮನೆ, ಒಬ್ಬರಿಗೆ ಸುಜುಕಿ ಸೆಲೆರಿಯೋ ಕಾರು, 5 ಜನರಿಗೆ 5 ಸ್ಕೂಟರ್ಗಳನ್ನು ಗೆಲ್ಲುವ ಅವಕಾಶ ಇದೆ. 23ನೇ ತಿಂಗಳಲ್ಲಿ ಒಬ್ಬರಿಗೆ 3 BHK ಮನೆ, ಒಬ್ಬರಿಗೆ ಹ್ಯೂಂಡೈ ಗ್ರ್ಯಾಂಡ್ i10 car, 10 ಜನರಿಗೆ 10 ಐಫೋನ್ಗಳನ್ನು ಗೆಲ್ಲುವ ಅವಕಾಶ ಇದೆ. 24ನೇ ತಿಂಗಳಲ್ಲಿ ಅಂದರೆ ಕೊನೆಯ ತಿಂಗಳಲ್ಲಿ ಒಬ್ಬರಿಗೆ 4 BHK ಮನೆ, 5 ಜನರಿಗೆ 5 ಬೈಕ್ಗಳನ್ನು ಗೆಲ್ಲುವ ಅವಕಾಶ ಇದೆ. ಜೊತೆಗೆ ಮೂವರಿಗೆ 1 ಲಕ್ಷ ರೂಪಾಯಿ ಬೆಲೆ ಬಾಳುವ 3 ಚಿನ್ನದ ನೆಕ್ಲೆಸ್ ಗೆಲ್ಲುವ ಅವಕಾಶವೂ ಇದೆ. ಇನ್ನು ಹಣ ಕಟ್ಟಿ ಯಾವುದೇ ಬಂಪರ್ ಪ್ರೈಸ್ ಗೆಲ್ಲದವರು ಇಲ್ಲಿ ಕಾಣುವ ಯಾವುದೇ ಬಹುಮಾನಗಳನ್ನು ಆಯ್ಕೆ ಮಾಡಬಹುದು. Washing machine, fridge, sofa set, 3 door cupboard ಮತ್ತು ಮಂಚ, 12,000 ನಗದು ಮತ್ತು 12,000 ಬೆಲೆ ಬಾಳುವ ವಾಟರ್ ಪ್ಯೂರಿಫೈಯರ್, 12,000 ನಗದು ಮತ್ತು 12,000 ರೂಪಾಯಿ ಮೌಲ್ಯದ ಕೂಲರ್, 12,000 ಕ್ಯಾಶ್ ಮತ್ತು mixie, iron box, gas stove, 12,000 ರೂಪಾಯಿ ಮೌಲ್ಯದ ಚಿನ್ನದ ಉಂಗುರ ಮತ್ತು kitchen set, dining table set, inverter set, 40 ಇಂಚಿನ smart TV, electrical cycle, Munnar trip, ದಂಪತಿಗಾಗಿ ಕೇರಳದ ಅಲೆಪ್ಪಿಯ ಬೋಟ್ ಹೌಸ್. ಇನ್ನು ಈ ಯೋಜನೆಗೆ ಜಾಯಿನ್ ಆಗಲು ಬಯಸುವವರಿಗಾಗಿ ಕೆಲವೊಂದು ನಿಯಮಗಳಿವೆ. ಆ ಎಲ್ಲ ನಿಯಮಗಳು ಸ್ಕ್ರೀನ್ ಮೇಲೆ ಬರುತ್ತೆ.
ಲಕ್ಷಗಟ್ಟಲೆ ಲೋನ್ ಮಾಡಿ ಯಾರ್ಯಾರಿಂದಲೋ ಹಣ ಪಡೆದು ಮನೆ, ಕಾರು ಖರೀದಿಸಿ ಮತ್ತೆ ಅದೇ ಸುಳಿಯ ಒಳಗೆ ಬಿದ್ದು ಒದ್ದಾಡುವ ಅದೆಷ್ಟೋ ಮಂದಿಗೆ ಕೆಲವು ಸಾವಿರ ರೂಪಾಯಿಗಳಿಗೆ ಕಾರು, ಮನೆ, ಬೈಕ್ಗಳನ್ನು ಗೆಲ್ಲುವ ಆಪರ್ಚುನಿಟಿ ಇದು. ಸೊ ಮಿಸ್ ಮಾಡಬೇಡಿ, ಇವತ್ತೇ ಜಾಯಿನ್ ಆಗಿ ನಿಮ್ಮ ಕನಸನ್ನ ನನಸಾಗಿಸಿ. ಈ ನಂಬರಿಗೆ ನಿಮ್ಮ ಡೀಟೇಲ್ಸನ್ನು ಕಳುಹಿಸಿ.